ಹೇಳಿ ಸರ್, ಇವತ್ತು ಪ್ರಚಾರ ಯಾವ ರೀತಿ ನಡೀತು ಟಿ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ?
ಇವತ್ತು ನಮ್ಮ ಲೋಕಸಭಾ ಅಭ್ಯರ್ಥಿ ರಕ್ಷಾರಾಮಯ್ಯನವರು ಮತಯಾತ್ರೆಗೆ ಬಂದಿದ್ದರು. ಇವತ್ತು ಟಿ ಬೇಗೂರು ವ್ಯಾಪ್ತಿಯಲ್ಲಿ ಸಾವಿರಾರು ಜನ ಸೇರಿದ್ದು ರಕ್ಷಾರಾಮಯ್ಯರಿಗೆ ಮತ ಕೇಳಿದ್ರು. ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸಯ್ಯವರು, ನಮ್ಮ ಮಾಜಿ ಎಮ್ ಎಲ್ ಸಿ ಆದ ಕಾಂತರಾಜ್ ಅವರು ಮತ್ತು ಇನ್ನಿತರ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಬಂದಿದ್ದರು. ನಾವು ರಕ್ಷಾರಾಮಯ್ಯವರಿಗೆ ಇವತ್ತು ಸಾವಿರಾರು ಜನ ನೋಡಿ ಅವರು ತುಂಬ ಖುಷಿಪಟ್ಟರು. ಮತ್ತು ಇದಕ್ಕೆ ಕಾರಣ, ಮೂಲ ಕಾರಣ ನಮ್ಮ ಶಾಸಕರಾದ ಎನ್ ಶ್ರೀನಿವಾಸಯ್ಯನವರು. ಯಾಕೆಂದರೆ ಅವರು ಅಭಿವೃದ್ಧಿ ಅಧಿಕಾರರು. ಯಾವ ನಾನು ಹುಟ್ಟಾಗಿಂದ ನನ್ಗೆ ನಲವತ್ತೈದು ವರ್ಷ, ನಾನೊಂದು ಐದಾರು ಜನ ಶಾಸಕರು ನೋಡಿದ್ದೀನಿ. ಇಡೀ ಕಚೇರಿನೇ, ನೆಲಮಂಗಲ ತಾಲೂಕು ಕಚೇರಿನೇ ಗ್ರಾಮಕ್ಕೆ ತಂದಿರೋ ಮೊದಲ ಶಾಸಕ ಯಾರಾದರೂ ಇದ್ದರೆ ಶ್ರೀನಿವಾಸಯ್ಯನವರು, ಎನ್ ಶ್ರೀನಿವಾಸಯ್ಯವರು. ಅವ್ರ ಪಡೆ ಈಗ ಇಡೀ ಇನ್ನೂರ ಇಪ್ಪತ್ನಾಲ್ಕು ಜನ ಮೆಂಬರಲ್ಲಿ ಯಾರಾದರೂ ಒಂಬತ್ತರಿಂದ ಹತ್ತು ತಿಂಗಳೊಳಗಡೆ ಕ್ಷೇತ್ರ ಅಭಿವೃದ್ಧಿಗಾಗಿ ಯಾರು ದುಡ್ಡು ಸಾವಿರಾರು ಕೋಟಿ ತಂದಿರೋದ್ರಲ್ಲಿ ಮೊದಲಿಗರು ಯಾರು ಅಂದರೆ ಎನ್ ಶ್ರೀನಿವಾಸಯ್ಯವರು. ಈ ಈ ಜನ ನೋಡ್ಬಿಟ್ಟು ಶ್ರೀನಿವಾಸಯ್ಯವ್ರಿಗೂ ತುಂಬ ಖುಷಿಯಾಗಿದೆ. ಅದೇ ರೀತಿ ಟಿ ಬೇಗೂರು ಗ್ರಾಮ ಪಂಚಾಯತಿ ಒಂಬತ್ತು ಬೂತ್ಗಳಲ್ಲಿ ಅತ್ಯದ್ಭುತ ಮತಗಳನ್ನು ಹಾಕಿ ಲೀಡು ಕೊಡೋ, ಸುಮಾರು ನೂರಾರು ಮತಗಳ ಲೀಡನ್ನು ಕೊಡ್ತೀವಿ ಅಂತ ನಾವು ಕೇಳ್ಕೊಂಡೆ.
ಸರ್, ತಮ್ಮ ಹೆಸರು?
ರಂಗನಾಥ್ ಗೌಡ ಅಂತ, ಕಾಂಗ್ರೆಸ್ ಮುಖಂಡರು, ಟಿ ಬೇಗೂರು.